ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ದುಸ್ವಪ್ನದ ಕೆಟ್ಟ ಕನಸು ಬಿದ್ದಾಗ ನಮಗೆ ಏನೇನೋ ಭಯ ಶುರುವಾಗುತ್ತೆ. ಏನಾಗುತ್ತೋ ಅನ್ನುವ ಭಯ ನಮ್ಮನ್ನು ನಿರಂತರವಾಗಿ ಕಾಡಲಿಕ್ಕೆ ಶುರುವಾಗುತ್ತೆ. ಎಚ್ಚರವಾಗ್ತೇವೆ. ಎಚ್ಚರ ಆದಾಗ ಕೂಡ ನಮಗೆ ಭಯ ಕಾಡ್ತಾ ಇರುತ್ತೆ. ನೆಕ್ಸ್ಟ್ ಡೇನೂ ಭಯ ಆಗುತ್ತೆ, ಏನಾಗುತ್ತೆ, ಈ ಥರ ಯಾಕೆ ಬಿತ್ತು ಅನ್ನೋ ಆ ಒಂದು ಭಯವನ್ನು ಹೋಗಲಾಡಿಸಲು ಯಾವ ಪರಿಹಾರವನ್ನು ಮಾಡಿದರೆ ಒಳ್ಳೆಯದು ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನೆಲ್ನ ನೋಡ್ತಾ ಇದ್ದೀವಿ, ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ದೆ ಮರ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋವನ್ನು ನೋಡೋದು ಮಾತ್ರ, like ಮಾಡೋದನ್ನು, share ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮಗೆ ಏನಾದರೂ ಸಮಸ್ಯೆ ಇದೆ, ಅದಕ್ಕೆ ಏನಾದರೂ ಪರಿಹಾರ ಬೇಕು ನನ್ನಿಂದ ಅಂದರೆ ಖಂಡಿತವಾಗ್ಲೂ ಸಮಸ್ಯೆನ ಡೀಟೇಲಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಮೂಲಕ ಹಾಂ ಬರೆದು ಕಳುಹಿಸಿ, ಡೇಟ್ ಆಫ್ ಬರ್ತ್ ಹಾಕಿ ಅಥವಾ ರಾಶಿ ನಕ್ಷತ್ರ ತಿಳಿಸಿ, ಯಾವುದಾದ್ರೂ ಎರಡರಲ್ಲಿ ಒಂದು ಹಾಕ್ಬೋದು. ಹಾಗೆಯೇ ನಾನು ಸೂಚಿಸು ಸಣ್ಣ ಪುಟ್ಟ ನಿಮಗೆ ಆಗುವಂಥ ಪರಿಹಾರವನ್ನೇ ಸೂಚಿಸ್ತೇನೆ. ಅದನ್ನು ಖಂಡಿತವಾಗ್ಲೂ ಕರೆಕ್ಟಾಗಿ ನಂಬಿಕೆಯಿಂದ ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ಆದಷ್ಟು ನೀವು ಒಳಿತನ್ನು ಪಡೆಯಬಹುದು. ಹಾಗೆ ನಿಮ್ಮವರಿಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ನನ್ನ ಚಾನಲ್ ಮುಖಾಂತರ ಯಾವುದಕ್ಕಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದನ್ನು ಡೀಟೇಲಾಗಿ ಬರೆದು ಕಳಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ವಿಶಸ್ಸನ್ನು ತಿಳಿಸ್ತೇನೆ. ಹಾಗೆ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ತಿಳ್ಕೋಬೇಕು ಅನ್ನುವ ಹಂಬಲ ಇದ್ದರೆ ಖಂಡಿತ ಅದನ್ನು ಕೂಡ ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಇದೆ. ನನಗೆ ಸಮಯದ ಅಭಾವದ ಇರೋದ್ರಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಅದರ ಚಿಂತೆ ಬೇಡ, ಚೆಕ್ ಮಾಡ್ತಾಯಿರಿ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರು ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ. ನಾನು ಒಂದೇ ಹೇಳ್ತೇನೆ, ನಿಮಗೆ ರಾತ್ರಿ ಆದಾಗ ದುಸ್ವಪ್ನ ಆಗಲಿ ಸುಸ್ವಪ್ನ ಆಗಲಿ, ಅಂದರೆ ಒಳ್ಳೆಯದು ಕೆಟ್ಟದು ಯಾವುದಾದ್ರೂ ಒಂದು ಕನಸು ಬೀಳುವಂಥದ್ದು. ಆ ಕೆಟ್ಟ ಕನಸು ಬಿದ್ದಾಗ ಏನಾಗುತ್ತೆ, ಭಯ ಶುರುವಾಗುತ್ತೆ. ಆ ರಾತ್ರಿಯಲ್ಲಿ ಅರ್ಧ ರಾತ್ರಿಯಲ್ಲಿ ನೀವು ಆ ಕೆಟ್ಟ ಕನಸು ಕಂಡಾಗ ಎದ್ದು ಕೂತ್ಕೊಳ್ಳುವಂಥದ್ದು, ಭಯ ಆವರಿಸೋದು, ಏನಾಗುತ್ತೋ ಏನಾಗುತ್ತೋ, ಯಾಕೆ ಈ ಥರ ಕನಸುಗಳು ಬಿತ್ತು, ಮಾರನೇ ದಿವಸ ಅದು ನಿರಂತರವಾಗಿ ನಮ್ಮ ತಲೆಯಲ್ಲಿ ಹಾಗೆ ಕೂತ್ಕೊಂಡಿರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ಒಂದು ಫಸ್ಟಿಗೆ ನಾನು ಹೇಳುವಂಥದ್ದು, ನೀವು ಮೊದಲು ಮಲಗೋದಕ್ಕಿಂತ ಮುಂಚೆ ಈ ಒಂದು ಮಂತ್ರವನ್ನು ಹನ್ನೊಂದು ಬಾರಿ ಪಠನೆ ಮಾಡಬೇಕು. ಆಗ ನೀವು ದುಸ್ವಪ್ನ ಅಂದರೆ ಕೆಟ್ಟ ಕನಸು ಬೀಳದಾಗೆ ಈ ಒಂದು ಮಂತ್ರ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಅದು ಏನು ಅಂದರೆ, ರಾಮ ಸ್ಕಂದಂ ಹನುಮಂತಂ ವೈನತೇಯಂ ವೃಕೋಧರಂ ಶಯನೇಯ ಶಯನೇ ಸ್ಮರನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋಧರಂ ಶಯನೆ ಸ್ಮರನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಈ ಒಂದು ಮಂತ್ರವನ್ನು ದಿನಾಲು ಹನ್ನೊಂದು ಬಾರಿ ಪಠನೆ ಮಾಡಬೇಕು. ಆಗ ನಿಮಗೆ ಕೆಟ್ಟ ಕನಸುಗಳು ಬೀಳೋದಿಲ್ಲ. ಇನ್ನೊಂದು, ನಿಮಗೆ ಏನಾದರೂ ಕೆಟ್ಟ ಕನಸು ಬಿತ್ತು, ಅದರಿಂದ ನಿಮಗೆ ಭಯ ಆಗ್ತಾ ಇದೆ ಅಂದರೆ ನೆಕ್ಸ್ಟ್ ಡೇ ಏನು ಮಾಡಬೇಕು, ನೀವು ಸ್ನಾನ ಎಲ್ಲ ಕರೆಕ್ಟ್ ಸ್ನಾನ ಗೀನ ಎಲ್ಲ ಮುಗಿಸಿ ಪೂಜೆ ಮಾಡ್ತೀರಲ್ವ, ಆವಾಗ ನೀವು ಮೃತ್ಯುಂಜಯ ಸ್ತೋತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಬೇಕು. ಮೃತ್ಯುಂಜಯ ಸ್ತೋತ್ರ ಗೊತ್ತಿದೆ ಅಲ್ವಾ ನಿಮಗೆ?
ಶಿವದೇವರ ಮೃತ್ಯುಂಜಯ ಸ್ತೋತ್ರವನ್ನು ನೀವು ಪಠನೆ ಮಾಡೋದ್ರಿಂದ, ಅಥವಾ ನೀವು ನಿಮಗೆ ಪಠನೆ ಮಾಡಲಿಕ್ಕಾಗದಿದ್ದರೆ ಕೇಳಿ, ಯೂಟ್ಯೂಬಲ್ಲೇ ಸಿಗುತ್ತೆ ಮೃತ್ಯುಂಜಯ ಸ್ತೋತ್ರವನ್ನು. ಹಾಗೆ ನಿರಂತರವಾಗಿ ಮಾಡ್ತಾಯಿರಿ, ಅದರಿಂದ ನಿಮ್ಮ ಭಯ ಹೋಗಲಾಡಿಸುತ್ತೆ ಮತ್ತು ಏನಾದರೂ ಅದರಿಂದ ತೊಂದರೆ ಆಗುತ್ತೆ ಅನ್ನೋದು ಕೂಡ ನಿವಾರಣೆ ಆಗುತ್ತೆ. ಮತ್ತು ಹತ್ತಿರದಲ್ಲಿ ಎಲ್ಲಿಯಾದರೂ ದೇವಸ್ಥಾನ, ಶಿವ ದೇವಸ್ಥಾನವೋ ಹನುಮಂತ ದೇವಸ್ಥಾನವೋ ಏನಾದರೂ ಇದ್ದರೆ ಅಲ್ಲಿ ಹೋಗಿ ಒಂದು ಪೂಜೆಯನ್ನು ಕೊಡುವಂಥದ್ದು, ಅಲ್ಲಿ ಪ್ರಾರ್ಥನೆ ಮಾಡಿ ಬರುವಂಥದ್ದು, ಆ ಭಯ ಹೋಗಲಾಡಿಸೋಕೆ ಅಥವಾ ಅದರಿಂದ ಏನು ತೊಂದರೆ ಬರದಾಗೆ ಕಾಪಾಡೋಕ್ಕೆ. ಹತ್ತಿರದಲ್ಲಿ ಅದು ಎರಡೂ ದೇವಸ್ಥಾನ ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಕೂಡ ನೀವು ಪೂಜೆಯನ್ನು ಸಲ್ಲಿಸಬಹುದು. ಯಾಕಂದರೆ ನಿಮ್ಮ ಮನಸ್ಸಿನ ಭಯ ಏನಾಗುತ್ತೆ ಅದರಿಂದ ದೂರವಾಗುತ್ತೆ. ಕೆಟ್ಟ ಒಂದು ಏನಾದರೂ ಬರುತ್ತೆ ಅನ್ನೋ ಒಂದು ಭಯ ಕಾಡ್ತಾ ಇರುತ್ತೆ ಅಲ್ವ, ಅದೆಲ್ಲ ದೂರವಾಗುತ್ತೆ. ಮೃತ್ಯುಂಜಯ ಸ್ತೋತ್ರ ಇದಕ್ಕೆ ರಾಮಬಾಣ ಆಗಿರುತ್ತೆ. ಹಾಗೆ ಈ ಒಂದು ಮಂತ್ರ ರಾತ್ರಿ ಮಲಗುವಾಗ ಈ ಒಂದು ಮಂತ್ರವನ್ನು ಹನ್ನೊಂದು ಬಾರಿ ಪಠನೆ ಮಾಡುವುದರಿಂದ ಆ ದುಸ್ವಪ್ನದಿಂದ ನೀವು ಪಾರ್ ಅಂದರೆ ಕೆಟ್ಟ ಕನಸು ಬೀಳದಾಗೆ ಅದು ನಿಮ್ಮನ್ನು ತಡೆಯುತ್ತೆ. ಹನ್ನೊಂದು ಬಾರಿ ಮಾತ್ರ ಪಠನೆ ಮಾಡಬೇಕು. ಇನ್ನೊಂದು ಸಲ ಹೇಳ್ತೇನೆ, ರಾಮ ಸ್ಕಂದಂ ಹನುಮಂತಂ ವೈನತೇಯಂ ವೃಕೋಧರಂ ಶಯನೆ ಸ್ಮರನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ ಅನ್ನೋ ಮಂತ್ರ. ಈ ಥರ ಎಲ್ಲ ನೀವು ಮಾಡೋದ್ರಿಂದ ನಿಮ್ಮ ಒಂದು ಏನು ಆ ಭಯ ದೂರವಾಗುತ್ತೆ ಮತ್ತು ಅದರಿಂದ ಏನಾದರೂ ನಿಮಗೆ ಆತಂಕಗಳು ಕಾಡ್ತಾ ಇದ್ದರೆ ಅಥವಾ ಅದ್ರ ಆಗಾಗುತ್ತಾ ಈಗಾಗುತ್ತಾ ಅನ್ನೋದೆಲ್ಲ ದೂರವಾಗುತ್ತೆ. ನಾನು ಹೇಳೋದನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.